ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಬೇಕೇ ಬೇಕು. ಟಾಟಾ ಟಾಟಾ ಪವರ್ ಕಂಪನಿಯವರಿಗೆ, ಟಾಟಾ ಪವರ್ ಕಂಪನಿಯವರಿಗೆ, ಟಾಟಾ ಪವರ್ ಕಂಪನಿಯವರಿಗೆ, ದಲಿತರನ್ನು ವಂಚಿಸಿದ ಟಾಟಾ ಟಾಟಾ ಪವರ್ ಕಂಪನಿಯವರಿಗೆ.
ಅಂತೇಳಿ ಬಹುಜನ ಚಳವಳಿಯ ಜಿಲ್ಲಾ ಸಂಯೋಜಕರಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಬಂಧುಗಳೇ, ಸುಮಾರು ಸುಮಾರು ಸಾವಿರಾರು ವರ್ಷಗಳಿಂದ ಈ ದಲಿತರನ್ನ ಶೋಷಣೆ ಮಾಡಿರ್ತಕ್ಕಂತಹ ಮನುವಾದಿ ವ್ಯವಸ್ಥೆಗಳನ್ನು ಮೆಟ್ಟಿ ನಿಂತು ಈ ಒಂದು ಬೇಡರೆಡ್ಡಿಹಳ್ಳಿ ಗ್ರಾಮದಲ್ಲಿ ನಮ್ಮ ಜನರು ಸುಮಾರು 10 ವರ್ಷಗಳ ಹಿಂದೆನೇ ಈ ಪವರ್ ಅಪ್ ಕಂಪನಿಯವರು ಜಮೀನನ್ನು ಪಡ್ಕೊಂಡಿದ್ದಾರೆ. ಪವರ್ ಅಪ್ ಕಂಪನಿಯವರು ಜಮೀನನ್ನು ಪಡ್ಕೊಂಡು ನಮ್ಮ ಜನರಿಗೆ 2.5, 3, 3.5, 4ವರೆಗೆ ಅಷ್ಟೇ ಕೊಟ್ಟಿದ್ದಾರೆ. ಅದೇ ಸವರ್ಣೀಯ ಜಮೀನುಗಳನ್ನು 10-12 ಲಕ್ಷಕ್ಕೆ ಖರೀದಿ ಮಾಡ್ಕೊಂಡಿದ್ದಾರೆ. ಖರೀದಿ ಮಾಡ್ಕೊಳ್ಳಿ ತೊಂದರೆ ಇಲ್ಲ, ನಮ್ಮ ಜನರು ದಡ್ರಿದ್ದಾರೆ, ಮೋಸಕ್ಕೆ ಒಳಗಾಗಿದ್ದಾರೆ, ಅನ್ಯಾಯಕ್ಕೆ ಒಳಗಾಗಿದ್ದಾರೆ, ಏನೋ ಆ ಟೈಮಲ್ಲಿ ಕೊಟ್ಬಿಟ್ಟಿದ್ದಾರೆ. ಆದರೆ ಕೊಟ್ಟಂಥ ನಮ್ಮ ಸಮುದಾಯವನ್ನು ಇವತ್ತು ಅವರಿಗೆ ಒಂದು ಉದ್ಯೋಗ ಕೊಡ್ರಿ, ಅವ್ರಿಗೇನಾದ್ರು ಈ ಕೆಲ ಒಳಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಒಂದು ಬದುಕನ್ನು ಕಟ್ಕೊಡ್ರಿ ಅಂತೇಳಿ ನಾವು ಪವರ್ ಅಪ್ ಕಂಪನಿಯ GM ಆಗಿರ್ತಕ್ಕಂಥ ಸಂತೋಷ್ ಅವರನ್ನ ಕಳೆದ ಬಾರಿ ಭೇಟಿ ಮಾಡಿ ಕೇಳಿದ್ವಿ. ಆ ಕೇಳಿ ಮಾಡಿದ ಸಂದರ್ಭದಲ್ಲಿ ಜುಲೈ 30ಕ್ಕೆ ನಮ್ಮ ಕಾಂಟ್ರಾಕ್ಟ್ ಕ್ಲೋಸ್ ಆಗುತ್ತೆ, ಆ ಕ್ಲೋಸ್ ಆದ ತಕ್ಷಣ ನಾನು ನಿಮ್ಗೆ ಅವಕಾಶ ಮಾಡಿಕೊಡ್ತೀನಿ ಸರ್, ಯಾವುದೇ ಮುಲಾಜಿಲ್ದಂಗೆ ನಾನು ನಿಮಗೆ ಮಾಡಿಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ರು. ಆ ಭರವಸೆ ಕೊಟ್ಟಿರ್ತಕ್ಕಂಥ ಅವರುಗಳು ನಾವು ಅದನ್ನು ನಂಬ್ಕೊಂಡು ನಾವು ವಾಪಸ್ ಹೋದ್ವಿ. ನೋಡ್ರಪ್ಪ, ಈ ತಿಂಗಳು ಜುಲೈ 30ಕ್ಕೆ ಅವರ ಒಂದು ಕಂಪನಿಯ ಟಾರ್ಗೆಟ್ ಮುಗಿದೋಗುತ್ತೆ, ಆ ಮುಗಿದ ತಕ್ಷಣ ನಮಗೆ ವ್ಯವಸ್ಥೆ ಮಾಡಿಕೊಡ್ತಾರೆ ಅಂತೇಳಿ ನಾವು ನಂಬಿಕೆಯಿಂದ ಹೋದ್ವಿ. ಆದರೆ ಮತ್ತೆ ನಾವು ಫೋನಲ್ಲಿ ಕೇಳಿದಾಗ ಸಂತೋಷ್ ಅವರಿಗೆ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ಸರ್ ಹಾಗಾಗಿದೆ ಹೀಗಾಗಿದೆ ಅಂತ ಆರಿಕೆ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಬಂಧುಗಳೇ, ನಾವು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ನಮ್ಮ ಜನರು ತಾರತಮ್ಯಕ್ಕೊಳಗಾಗಿದ್ದಾರೆ, ಭೂಮಿ ಕಳ್ಕೊಂಡಿದ್ದಾರೆ, ಬೀದಿಗೆ ಬಂದಿದ್ದಾರೆ. ಆ ಜನರಿಗೆ ನಾವು ಇಲ್ಲಿರ್ತಕ್ಕಂಥ ವ್ಯವಸ್ಥೆಯೊಳಗೆ ಕೆಲಸ ಸಿಗಬೇಕು. ಅದ್ಯಾರು ಕೊಡಲೇ ಇಲ್ಲದಿದ್ರೆ ಅನಿರ್ದಿಷ್ಟಾವಧಿ ಹಗಲು ರಾತ್ರಿ ಅನ್ನೋದೇ ನಾವು ಈ ಪವರ್ ಆಫ್ ಕಂಪನಿನ ಮುಚ್ಚಿಸ್ಲಿಕ್ಕೆ ನಾವು ಎಲ್ಲ ರೀತಿಯ ಹೋರಾಟಗಳನ್ನು ಮಾಡ್ತೀವಿ. ಆ ನಿಟ್ಟಿನಲ್ಲಿ ತಕ್ಷಣ ಇವತ್ತಿನ ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ನಾವೀಗಾಗಲೇ ತಹಸೀಲ್ದಾರ್ ಸಾಹೇಬ್ರನ್ನ ಕರಿತಾ ಇದೀವಿ, AC ಸಾಹೇಬರಿಗೆ ಹೇಳಿದ್ವಿ, DC ಸಾಹೇಬರು ಕರಿತಾ ಇದೀವಿ. ಮಾಡಿ ನಮ್ಮ ಜೊತೆಗೆ SP ಸಾಹೇಬರು, ಪೊಲೀಸ್ ಇಲಾಖೆಯವರು ಕೂಡ ಮಧ್ಯಪ್ರವೇಶ ಮಾಡಿ ಈ ಕೂಡಲೇ ಈ ಒಂದು ಅನ್ಯಾಯ ಆಗಿರ್ತಕ್ಕಂಥ ಜನರಿಗೆ ನ್ಯಾಯ ಕೊಡಿಸ್ಬೇಕು, ಅವರಿಗೆ ಉದ್ಯೋಗ ಕಲ್ಪಿಸ್ಕೊಡ್ಬೇಕು ಅಂತೇಳಿ ನಮ್ಮ ಒಂದು ಬಲವಾದ ಹೋರಾಟಕ್ಕೆ ತಾವು ಧ್ವನಿಗೂಡಿಸ್ರು ಅಂತೇಳಿ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಅವರಿಂದ ಮತ್ತು ರೈತರ ಫಲಾನುಭವಿಗಳ ಕಡೆಯಿಂದ ಸುಮಾರು ಬಾರಿ ಸಮಾಲೋಚನೆ ಮಾಡಿದ್ರು ಕೂಡ ಅವರು ಯಾವುದೇ ಗಮನ ಸೆಳೆದಲೇ ಉಡಾಪೆ ಮಾತುಗಳಿಂದ ಇವತ್ತು ದಲಿತರನ್ನ ಯಾಮಾರಿಸ್ತಿದ್ದಾರೆ. ಯಾಕಂದ್ರೆ ದಲಿತರು ಅಮಾಯಕರು, ಅವಿದ್ಯಾವಂತರು, ಅರಿವಿಲ್ಲದ ಸಮುದಾಯ. ಆ ಕಾರಣಕ್ಕಾಗಿ ಅವರಿಗೆ ಏನು ಬೇಕಾದ್ರು ಮಾಡಬಹುದು ಅಂತ ಹೇಳಿ ಇವತ್ತು ವಂಚಿಸಿದ್ದಾರೆ. ಅದೇ ಸವರ್ಣೀಯ ಸಮುದಾಯದ ಭೂಮಿಗಳನ್ನು ಅವರು ಸಮಾಜದಿಂದ, ರಾಜಕೀಯ ಬಲಾಢ್ಯರಿಂದ ಅವರು ತಿಳುವಳಿಕೆ ಇರ್ತಕ್ಕಂಥವ್ರು, ಜ್ಞಾನ ಇರ್ತಕ್ಕಂಥವ್ರು ಅಂತ ಹೇಳಿ ಅವರು 8ರಿಂದ 12 ಲಕ್ಷವರೆಗೂ ಭೂಮಿಯನ್ನು ಖರೀದಿಸಿದ್ದಾರೆ. ಈ ರೀತಿ ತಾರತಮ್ಯ ಮಾಡಿದಂಥ ಕಂಪನಿಯವರ ವಿರುದ್ಧವಾಗಿ ಟಾಟಾ ಪವರ್ ಕಂಪನಿಯವರು ಈ ಒಂದು ಭೂಮಿಯನ್ನು ಖರೀದಿಸಿ ತಾರತಮ್ಯದಿಂದ ನಮಗೆ ವಂಚಿಸಿದ್ದಾರೆ. ಅದಕ್ಕಾಗಿ ನಾವು ನ್ಯಾಯವನ್ನು ಕೊಡಬೇಕು ಅಂತ ನಾವು ಅವರಲ್ಲಿ ಒತ್ತಾಯನ ಮಾಡ್ತಾ ಇದೀವಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.